ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ವಿಜಯದಶಮಿಯ ಮೂರನೇ ದಿವಸದ ರೆಸಿಪಿ ಏನು ಅಂತ ನಿಮ್ಗೆ ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಅದೇನಪ್ಪ ಅಂದ್ರೆ ಅವಲಕ್ಕಿ ಹೋಳ್ಗೆ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ ಅವಲಕ್ಕಿ ಹೋಳ್ಗೆ. ಬರೀ ಹಂಗಿದ್ರೆ ಈ ಅವಲಕ್ಕಿ ಹೋಳ್ಗೆ ಮಾಡೋದು ಹೆಂಗಂತ ಇವತ್ತಿನ ದಿವಸ ನೋಡೋಣಂತ. ಮೊದಲಿಗೆ ನಾನಿಲ್ಲೇ ಒಂದು ಕಪ್ನಷ್ಟು ಅವಲಕ್ಕಿಗಳನ್ನು ತೊಗೊಂಡೇನಿ ರೀ. ಇಷ್ಟು ಅವಲಕ್ಕಿ ಸಾಕ್ರಿ. ಇಷ್ಟು ಅವಲಕ್ಕಿಗೆ ಒಂದು 8ರಿಂದ 9 ಹೋಳ್ಗೆ ಆಗ್ಯಾವ್ರಿ ನನಗೆ. ಜಾಸ್ತಿ ತೊಗೊಂಡ್ರೆ ಮತ್ತು ಭಾಳ ಹೋಳ್ಗೆ ಆಗ್ತಾವ್ರಿ. ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೇ ತೊಗೊಳ್ರಿ. ಇದು ಅವಲಕ್ಕಿನ ಒಂದೆರಡು ಸಲ ಚಲೋ ತಂಗ ನೀರು ಹಾಕಿ ಹಾಕಿ ತೊಳ್ಕೊಳ್ರಿ. ತೊಳ್ಕೊಂಡು ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ನೆನೆಯೋದಕ್ಕೆ ಬಿಟ್ಬಿಡ್ರಿ. ನೀರು ಹಾಕಿ ಒಂದು ಕಡೆಗೆ ಸೈಡಿಗೆ ಎತ್ತಿಟ್ಕೊಂಡ್ಬಿಡ್ರಿ. ಒಂದು 10-15 ನಿಮಿಷ ನೆಂದ್ರೆ ಸಾಕ್ರಿ ಇದು ಅವಲಕ್ಕಿ. ನೀವು ಪೇಪರ್ ಅವಲಕ್ಕಿ ಬೇಕಾದ್ರೂ ತೊಗೋಬೋದು ರೀ. ನಾ ಇಲ್ಲೇ ಸ್ವಲ್ಪ ಮೀಡಿಯಮ್ ಸೈಜ್ ಅವಲಕ್ಕಿನ ತೊಗೊಂಡೇನಿ. ಮತ್ತು ಇಲ್ಲಿ ಒಂದು ಕಪ್ನಷ್ಟು ನಾನಿಲ್ಲೇ ಮೈದಾ ಹಿಟ್ಟನ್ನು ತೊಗೊಂಡೇನಿ. ಅದಕ್ಕೊಂದು ಚಿಟಿಕಿ ಉಪ್ಪನ್ನು ಹಾಕಿ ಇದು ಹೋಳ್ಗೆ ಹಿಟ್ಟು ಹೆಂಗೆ ನಾದ್ಕೋತಿರಲ್ಲ ಆ ಹದಕ್ಕೆ ಇದನ್ನು ನಾದ್ಕೊಡ್ರಿ. ಭಾಳ ಗಟ್ಟಿಯಾಗಿ ನಾದ್ಕೋಬೇಡ್ರಿ ಮತ್ತು ಭಾಳ ಮೆತ್ತಗೂ ಕೂಡ ನಾದ್ಕೊಳೋದಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಮೀಡಿಯಮ್ ಆಗಿ ಚಪಾತಿ ಹಿಟ್ಟಿನ ಹದ ಇರುತ್ತಲ್ರಿ, ಆ ಹದಕ್ಕೆ ನಾದ್ಕೊಡ್ರಿ. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ರಿ. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ನಾದ್ಕೊಂಡು ಮತ್ತು ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಇಟ್ಬಿಡ್ರಿ. ಅಂದ್ರೆ ಮೇಲೆ ಹಿಟ್ಟೆಲ್ಲ ಒಣಗೋದಿಲ್ಲ. ಈಗ ಇದನ್ನು ಮುಚ್ಚಿ ಒಂದು ತಾಸಾದ್ರೂ ಮಿನಿಮಮ್ ನೆನಿಬೇಕ್ರಿ ಇದು ಮೈದಾ ಹಿಟ್ಟು, ಅಂದ್ರೆ ಹೋಳ್ಗೆ ಭಾಳ ಚಲೋ ಆಗ್ತಾವೆ. ಈಗ ನಾನೊಂದು 3/4 ಕಪ್ನಷ್ಟು ಹಸಿ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೆ ರೀ. ಇದನ್ನು ಮಿಕ್ಸಿಗೆ ನೀರು ಹಾಕ್ದನ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರ್ಬೇಕ್ರಿ. ಚಲೋ ತಂಗಿ ಈ ರೀತಿ ಸಣ್ಣಾಗಿ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಈಗ ಅವಲಕ್ಕಿ ಎಲ್ಲ ಚಲೋ ತಂಗ ನೆಂದಾವೆ ನೋಡ್ರಿ. ನೆಂದಿರುವಂಥ ಅವಲಕ್ಕಿ ಕೂಡ ನನಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ, ಜಾಸ್ತಿ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕೂಡ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ರಿ. ನುಣ್ಣಗಂದ್ರೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ ಇದನ್ನು ಕೂಡ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದಕ್ಕೆ ನಾನು 1 ಕಪ್ನಷ್ಟು ಬೆಲ್ಲ ಹಾಕ್ಕೊಂಡೇನಿ ರೀ ಮತ್ತು 1 ಕಪ್ನಷ್ಟು ನೀರು ಹಾಕ್ಕೊಂಡೇನಿ ರೀ. ನಾನು 1 ಕಪ್ ಅವಲಕ್ಕಿಗೆ 1 ಕಪ್ನಷ್ಟು ಬೆಲ್ಲ ಬೇಕೇ ಬೇಕ್ರಿ. ಇನ್ನೂ ಬೇಕಿದ್ರೆ ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ರಿ ನೀವು, ಯಾಕಂದ್ರೆ ಅವಲಕ್ಕಿ ಜಾಸ್ತಿನೇ ಹಿಡಿತೈತ್ರಿ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕೀನಿ ರೀ ಮತ್ತು ಒಂದು ಸ್ವಲ್ಪ ಶುಂಠಿ ಪೌಡ್ರ್ ಇರುತ್ತೆ, ಶುಂಠಿ ಪೌಡ್ರ್ ಹಾಕೀನಿ ರೀ. ಇದೇನು ಆಣ ಬರೋದೇನು ಬೇಕಾಗಿಲ್ಲ, ಇದೇ ರೀತಿ ಕೈ ಆಡಿಸ್ಕೋತ ಬೆಲ್ಲ ಕರಗಿದ್ರೆ ಸಾಕು ನೋಡ್ರಿ. ಈಗ ಬೆಲ್ಲ ಎಲ್ಲ ಕರಗೈತಿ, ಸ್ವಲ್ಪ ಕುದಿಯಾಗತೈತಿ ಇದು. ಈ ಟೈಮ್ ಒಳಗೆ ನಾವು ಮಿಕ್ಸಿ ಮಾಡ್ಕೊಂಡಿದ್ವಲ್ರಿ ಅವಲಕ್ಕಿನ, ಅದನ್ನಷ್ಟು ಹಾಕ್ಕೊಳ್ರಿ. ಮತ್ತು ಹಸಿ ಕೊಬ್ಬರಿ ಕೂಡ ಮಿಕ್ಸಿ ಮಾಡ್ಕೊಂಡಿದ್ವಲ್ರಿ, ಅದನ್ನು ಕೂಡ ಹಾಕ್ಕೊಳ್ರಿ. ಇದೇನು ಗಂಟಾಗೋದಿಲ್ಲ ರೀ, ನಿಮ್ಗೆ ನೋಡಿದ ತಕ್ಷಣ ಇದೆಲ್ಲಿ ಗಂಟಾಗುತ್ತೆ ಅಂತ ಅನ್ಸುತ್ತೆ. ಆದ್ರೆ ಒಂದು ಸ್ವಲ್ಪ ಸ್ಪೂನ್ ಸಹಾಯದಿಂದ ನೀವು ಅದನ್ನೆಲ್ಲ ಒಡ್ಕೊಂಡ್ರಿ ಅಂದ್ರೆ ಏನೂ ಗಂಟಾಗೋದಿಲ್ಲ. ಅದು ಕುದಿಯಾಕತ್ತು ಅಂದ್ಕೊಳ್ಳೆ ಎಲ್ಲ ಅದ್ರ ಜೊತೆಗೆ ಹೊಂದ್ಕೊಂಡು ಬಿಡ್ತೈತ್ರಿ. ಈಗ ಇದು ಎಲ್ಲ ಸ್ವಲ್ಪ ಗಟ್ಟಿ ಆಗೋ ತನಕ ನೀವು ಇದನ್ನು ಕೈಯಾಡಿಸ್ಕೋತ ಇರ್ಬೇಕು, ಕೈಯಾಡ್ಸ್ಕೊತಾನೆ ಇರ್ಬೇಕು ರೀ. ಇಲ್ಲಾಂದ್ರೆ ಇದು ಅವಲಕ್ಕಿ ಇರ್ತೈತಲ್ಲ, ಮತ್ತು ಕೆಳಗಡೆ ಹೊತ್ತೋ ಚಾನ್ಸಸ್ ಇರ್ತೈತಿ. ಒಂದು 10 ನಿಮಿಷದೊಳಗೆ ಇದು ಗಟ್ಟಿ ಆಗ್ಬಿಡ್ತೈತ್ರಿ ನೋಡಿರಿ. ಇಷ್ಟು ಗಟ್ಟಿ ಆದ್ರೆ ಸಾಕ್ರಿ. ಇಷ್ಟು ಅಳಕಿದ್ದಾಗನ ನೀವು ತೆಗೆದು ಬಿಡ್ರಿ. ಆಮೇಲೆ ಪೂರ್ತಿ ಆರಿದ ಮೇಲೆ ಭಾಳ ಗಟ್ಟಿ ಆಕೈತ್ರಿ ಇದು. ಅದಕ್ಕೋಸ್ಕರ ಒಂದು ಸ್ವಲ್ಪ ಈ ರೀತಿ ಅಳಕಿದ್ದಾಗನ ತೆಕ್ಕೊಂಬಿಡ್ರಿ ನೀವು. ತೆಕ್ಕೊಂಡು ಇದನ್ನು ಒಂದು ತಾಸಾದರೂ ನೀವು ಆರೋದಕ್ಕೆ ಬಿಟ್ಬಿಡ್ರಿ ನೋಡಿರಿ. ಈಗ ಒಂದು ತಾಸು ಆತ್ರಿ ಇದು ಎಲ್ಲ ಚಲೋ ತಂಗ ಆರೈತ್ರಿ ಇದು. ಇದನ್ನು ಒಂದು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಉಂಡಿಗತೆ ಮಾಡಿಟ್ಕೊಳ್ರಿ ತುಂಬೋದಕ್ಕೆ.
ಇದು ಮೈದಾ ಹಿಟ್ಟೊಳಗೆ ತುಂಬೋದಕ್ಕೆ ಇದನ್ನು ಎಲ್ಲ ಒಂದ್ಸಲ ಚಲೋ ತಂಗ ತುಪ್ಪ ಹಚ್ಕೊಂಡು ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡಿಟ್ಕೊಳ್ರಿ. ಇದು ಸ್ವಲ್ಪ ಮೈದಾ ಹಿಟ್ಟಿನ ಉಳ್ಳಿ ಇರುತ್ತಲ್ರಿ, ಅದಕ್ಕಿಂತ ಸ್ವಲ್ಪ ದೊಡ್ಡದಿದ್ರೆ ಚಲೋ ಆಕೈತ್ರಿ. ಅಂದ್ರೆ ಹೋಳ್ಗೆ ಸಾಫ್ಟ್ ಇರ್ತಾವ್ರಿ ಮತ್ತು ಅಂಚೆ ಅಂಚೆ ಆಗೋದಿಲ್ಲ, ನಾರಾಗೋದಿಲ್ಲ ರೀ. ಅದು ಹಿಟ್ಟು ಸ್ವಲ್ಪ ಕಮ್ಮಿ ತೊಗೋಬೇಕ್ರಿ, ಇದನ್ನು ಸ್ವಲ್ಪ ಜಾಸ್ತಿ ತೊಗೋಬೇಕು. ಈಗ ಒಂದು 9 ಹೋಳಿಗೆ ಆಗ್ಯಾವ್ರಿ ಇವು, 7 ಹೋಳಿಗೆ ಆಗ್ಯಾವ್ರಿ ಇವು. ಅಷ್ಟು ನಾನಿಲ್ಲಿ ಮೈದಾ ಹಿಟ್ಟಿಂದು ಉಳ್ಳಿ ಕೂಡ ಕಟ್ ಮಾಡ್ಕೊಂಡು ಬರ್ತೇನೆ ನೋಡಿರಿ. ಇದನ್ನು ಮತ್ತೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಚಲೋ ತಂಗ ಮಿತ್ಕೊಳ್ರಿ. ಮಿತ್ಕೊಂಡು ಈ ರೀತಿಯಾಗಿ ಉಳ್ಳಿ ಮಾಡಿಟ್ಕೊಳ್ರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀವು ಹೋಳಿಗೆನೆಲ್ಲ ಹೆಂಗೆ ತುಂಬ್ಕೊತಿರಲ್ಲ ಅದೇ ರೀತಿ ತುಂಬ್ಕೊಳ್ರಿ. ನಿಮ್ಗೆ ಹೆಂಗೆ ರೂಢಿ ಐತಲ್ರಿ ತುಂಬ್ಕೊಳೋದು ಆ ರೀತಿ ತುಂಬ್ಕೊಳ್ರಿ. ಸ್ವಲ್ಪ ಹಂಚಿನೆಲ್ಲ ಈ ರೀತಿ ಕೈಯಿಂದ ತಟ್ಕೋರಿ, ಮಧ್ಯ ತಟ್ಕೋಬೇಡ್ರಿ, ಮಧ್ಯ ಸ್ವಲ್ಪ ದಪ್ಪನ ಇರಲಿ. ನನಗೆ ಕೈಯೊಳಗೆ ತುಂಬಿಕೊಂಡು ಅಭ್ಯಾಸ ಐತಿ, ಅದಕ್ಕೋಸ್ಕರ ನಾನು ಕೈಯಿಂದನೇ ಈ ರೀತಿ ತುಂಬ್ಕೊತೇನೆ ನೋಡಿರಿ. ಹೂರಣನೆಲ್ಲ ಇಟ್ಟು ನೀಟಾಗಿ ಇದೆಲ್ಲ ಒಳಗಡೆ ಹೋಗ್ಬೇಕ್ರಿ. ಆ ರೀತಿ ನೀಟಾಗಿ ತುಂಬ್ಕೊಳ್ರಿ. ಸ್ವಲ್ಪನೂ ಹಂಚಿ ಬರಬಾರ್ದು ಮತ್ತು ಸ್ವಲ್ಪನೂ ಹರಿಯೋದಿಲ್ಲ ಈ ರೀತಿ ತುಂಬ್ಕೊಂಡ್ರಿ ಅಂತಂದ್ರೆ. ಈಗ ಮ್ಯಾಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ರಿ. ಕೆಳಗೆ ಮ್ಯಾಲೆ ಚಲೋ ತಂಗ ಎಣ್ಣೆ ಹಚ್ಕೊಂಡು ಸ್ವಲ್ಪ ಕೈಯಿಂದ ಈ ರೀತಿ ತಟ್ಕೊಳ್ರಿ, ಅಂದ್ರೆ ಹಂಚಿ ಆಗೋದಿಲ್ಲ. ಈ ರೀತಿ ತಟ್ಕೊಂಡು ಲಟ್ಟಿಸ್ಕೊಳ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ್ರಿ ಅವಲಕ್ಕಿ ಹೋಳ್ಗೆ ಮಾತ್ರ. ರುಚಿ ಅಂತೂ ಅದ್ಭುತವಾಗಿರ್ತಾವೆ ನೋಡಿರಿ. ಸಾಫ್ಟ್ ಅಂದ್ರೆ ಸಾಫ್ಟ್ ಆಗ್ತಾವ್ರಿ. ಈ ರೀತಿಯಾಗಿ ನೀವು ನೀಟಾಗಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ರಿ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗಾಗ್ತಾವ್ರಿ ಇವು ನೋಡಿರಿ. ಈ ರೀತಿ ಹಂಚಿನೆಲ್ಲ ಲಟ್ಟಿಸ್ಕೊಳ್ರಿ ನೀಟಾಗಿ. ನೀವು ಬೇಕಿದ್ರೆ ಬಟರ್ ಪೇಪರ್ ಮೇಲೆ ಅಥವಾ ಹೋಳಿಗೆದು ತಗಡಿರುತ್ತಲ್ಲ ಅದ್ರ ಮೇಲೆ ಬೇಕಾದರೂ ಮಾಡ್ಕೊಳ್ರಿ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಲಟ್ಟಣಿಗೆಗೆ ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಈಗ ಹಂಚು ಕಾದೈತಿ. ಕಾದಿರುವಂಥ ಹಂಚಿಗೆ ನಾನು ಈ ಹೋಳಿಗೆನ ಹಾಕ್ಕೊತೀನಿ. ಭಾಳ ಜೋರ ಉರಿ ಇಟ್ಕೊಳೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹೊತ್ತಿ ಬಿಡ್ತಾವೆ ಇವು, ಸೂಕ್ಷ್ಮ ಇರ್ತಾವೆ ಹೋಳ್ಗೆ. ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಮ್ ಅಥವಾ ಸಣ್ಣಗನೇ ಇಟ್ಕೊಂಡು ಹೋಳ್ಗೆನ ಮಾಡಿರಿ. ಮೇಲೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಸ್ವಲ್ಪ ಚಲೋ ತಂಗ ಕೆಳಗಡೆ ಎಲ್ಲ ಬೆಂದಾದಮೇಲೆ ಇದನ್ನ ತಿರುಗಿಸಾಕೊಳ್ರಿ. ಎಷ್ಟು ಮಸ್ತ್ ಕಲರ್ ಕೂಡ ಭಾಳ ಚಂದ ಬರ್ತಾವ್ರಿ ಇವು. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ್ರಿ. ನಾ ಹೇಳಿರುವಂಥ ಅಳತೆ ಪ್ರಮಾಣ ಕರೆಕ್ಟಾಗಿ ನೀವು ಹಾಕ್ಕೊಂಡ್ರಿ ಅಂತಂದು ಹೇಳಿದ್ರೆ ಹೋಳ್ಗೆ ಭಾಳ ಚಲೋ ಆಗ್ತಾವ್ರಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಹೂರಣ ಅದು ಅಳಕ ಆಗತ್ತಪ್ಪ, ಜಲ್ದಿ ಗಟ್ಟಿ ಆಗೋಲ್ದು ಅಂದ್ರೆ ನೀವು ಬೇಕಿದ್ರೆ 1-2-3 ಚಮಚದಷ್ಟು ಅಕ್ಕಿ ಹಿಟ್ಟು ಇರುತ್ತಲ್ರಿ, ಅಕ್ಕಿ ಹಿಟ್ಟು ಬೇಕಾದ್ರೂ ಸೇರಿಸ್ಕೋಬೋದು. ಹೂರಣ ಅಳಕಾತು ಅಂತೇಳಿ ಗಾಬರಿ ಪಡುವಂಥ ಇದು ಏನು ಸಮಸ್ಯೆ ಬರೋದಿಲ್ಲ. ಅದಕ್ಕೋಸ್ಕರ ಹಾಗೇನಾದರೂ ಹೂರಣ ಅಳಕಾತು ಅಂತಂದೆ ಅಂದ್ರೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕುದೀತಿರ್ತೈತಲ್ರಿ ಅದು, ಅವಾಗಲೇ ಹಾಕ್ಕೋಬೇಕು. ಕುದಿಯುವಾಗನೂ ಒಂದು ಸ್ವಲ್ಪ 1-2-3 ಚಮಚ ಅಕ್ಕಿ ಹಿಟ್ಟನ್ನು ಹಾಕಿ ನೀವು ಕುದಿಸ್ಕೊಂಬಿಟ್ರಿ ಅಂದ್ರೆ ಹೂರಣ ಚಲೋ ಗಟ್ಟಿಯಾಗಿ ಚಲೋ ಬರ್ತೈತ್ರಿ. ಈಗ ನಾ ಇನ್ನೊಂದು ಹೋಳ್ಗೆ ನಿಮಗೆ ಮಾಡಿ ತೋರಿಸ್ತೀನಿ ನೋಡಿರಿ. ಈ ರೀತಿಯಾಗಿ ಚಲೋ ತಂಗ ಕೆಳಗ ಮೇಲೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಕೊಳ್ರಿ ಅಂದ್ರೆ ಹೋಳ್ಗೆ ಭಾಳ ಸಾಫ್ಟ್ ಆಗ್ತಾವ್ರಿ ನೋಡಿರಿ. ಈ ರೀತಿಯಾಗಿ ಚಲೋ ತಂಗೆಲ್ಲ ಹಂಚೆಲ್ಲ ಲಟ್ಟಿಸ್ಕೊಳ್ರಿ. ದಯವಿಟ್ಟು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದನ್ನ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ರಿ.
ಮತ್ತು ಕೆಳಗಡೆ ಒಂದು ಲೈಕ್ ಬಟನ್ ಐತಿ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಈಗ ನೋಡ್ರಿ, ನಾನು ಮತ್ತೊಂದು ಹೋಳ್ಗೆ ಕೂಡ ಮಾಡಿ ತೋರಿಸ್ತೀನಿ ನಿಮ್ಗೆ. ಭಾಳ ಸಾಫ್ಟ್, ಸ್ವೀಟ್ ಕೂಡ ಅಷ್ಟು ಕರೆಕ್ಟಾಗಿ ಆಗೈತ್ರಿ ನಮ್ದಿದೆ. ನಿಮ್ಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದ್ರೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಸ್ವೀಟ್ ಹಾಕ್ಕೊಳ್ರಿ. ನಮಗಂತ್ರದ್ದು ಸ್ವೀಟ್ ಕರೆಕ್ಟ್ ಅನ್ಸೈತಿ. ಆದರೆ ಕಡಿಮೆ ಮಾತ್ರ ಹಾಕೋದಕ್ಕೆ ಹೋಗ್ಬೇಡ್ರಿ ಬೆಲ್ಲನ. ಬೆಲ್ಲ ಇಷ್ಟು ಬೇಕಾಗುತ್ತೆ, ಒಂದು ಕಪ್ಪಿಗೆ ಒಂದು ಕಪ್ನಷ್ಟು ಬೆಲ್ಲ ಬೇಕಾಗುತ್ತೆ. ಕಡಿಮೆ ಹಾಕ್ಕೊಂಡ್ರಿ ಅಂದ್ರೆ ಸಪ್ಪಾದ್ರೆ ಹೋಳ್ಗೆ ಚಲೋ ಅನ್ಸೋದಿಲ್ಲ. ನೋಡಿರಿ, ಈ ಥರ ನಾನು ಎಲ್ಲ ಹೋಳ್ಗೆಗಳನ್ನು ಲಟ್ಟಿಸ್ಕೊಂಡು ಬೇಯಿಸ್ಕೊಂಡು ಬರ್ತೀನಿ. ನೋಡಿರಿ, ಈ ಥರ ಮಡಚಿಟ್ಕೊಂಡು ಬಿಡ್ರಿ. ಭಾಳ ಸಾಫ್ಟಾಗಿ ಭಾಳ ರುಚಿ ಕೂಡ ಅದ್ಭುತವಾಗಿರ್ತಾವ್ರಿ. ರುಚಿ ಅಷ್ಟು ಟೇಸ್ಟಾಗ್ಯಾವ್ರಿ ಇವು. ತುಪ್ಪದ ಜೊತೆಗೆ ತಿಂದ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಇರ್ತಾವ್ರಿ. ಬಿಸಿ ಬಿಸಿದಂತೂ ಇನ್ನೂ ರುಚಿ ಆಗುತ್ತೆ. ಆರಿದ ಮೇಲೆ ಕೂಡ ಇದು ಭಾಳನ ಟೇಸ್ಟಾಗಿರ್ತೈತೆ ರೀ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ದು ಅವಲಕ್ಕಿ ಹೋಳಿಗೆ ಹೆಂಗೆ ಮಾಡೋದು ಅಂತಂದು ಹೇಳಿ. ಇವತ್ತು ನವರಾತ್ರಿಯ ಮೂರನೇ ದಿವಸ ನಾನು ಈ ರೀತಿ ಹೋಳಿಗೆ ತೋರಿಸ್ಕೊಟ್ಟೇನಿ. ಮೊದಲನೇ ದಿವಸ ಕ್ಯಾರೆಟ್ ಹೋಳಿಗೆ ಮಾಡಿದ್ದೆ, ಎರಡನೇ ದಿವಸ ಖರ್ಜೂರದ ಹೋಳಿಗೆ ಮಾಡಿದ್ದೆ, ಇವತ್ತು ಮೂರನೇ ದಿವಸ ಅವಲಕ್ಕಿ ಹೋಳಿಗೆ ಮಾಡೇನಿ. ನಾಳೆ ಮತ್ತೆ ಹೊಸ ರೆಸಿಪಿಯೊಂದಿಗೆ ನಾವೆಲ್ಲ ಭೇಟಿಯಾಗೋಣಂತೆ. ಅಲ್ಲಿವರೆಗೂ ನಮಸ್ಕಾರ.